R C B cup ಗೆಲ್ಲಬೇಕು ಅನ್ನೋದು ಹದಿನೆಂಟು ವರ್ಷಗಳ ಕನಸು. ಆ ಕನಸು ಈಡೇರೋದಕ್ಕೆ ಇನ್ನೊಂದೇ ಮೆಟ್ಲು. ಇವತ್ತು ನಡೆಯುವಂಥ ಫೈನಲ್ ಪಂದ್ಯದಲ್ಲಿ ಆರ್ ಸಿ ಬಿ ಗೆಲ್ಲಬೇಕು ಅನ್ನೋದು ಆರ್ ಸಿ ಬಿ ಅಭಿಮಾನಿಗಳ ಒಂದು ಕನಸು. ಈ ಕನಸು ಈಡೇರಿಸೋದಕ್ಕೆ ಈಗಾಗಲೇ ಪ್ರಾರ್ಥನೆ ಕೂಡ ಆರಂಭ ಆಗಿರುವಂಥದ್ದು. ಮಂಡ್ಯದಲ್ಲೂ ಕೂಡ ವಿಶೇಷ ಪೂಜೆಯನ್ನು ಸಲ್ಲಿಸಲಾಗ್ತಾ ಇದೆ. ಏನು ಮಂಡ್ಯದ ಶಕ್ತಿ ದೇವತೆ ಕಾಳಿಕಾಂಬ ದೇವಸ್ಥಾನದಲ್ಲಿ ವಿಶೇಷ ಪೂಜೆಯನ್ನು ಸಲ್ಲಿಸಿ ಉರುಳು ಸೇವೆಯನ್ನು ಮಾಡಿದ್ದಾರೆ. ಈ ಬಾರಿ ಆದರೂ ಕೂಡ ಕಪ್ ಗೆಲ್ಲಬೇಕು ಆರ್ ಸಿ ಬಿ ಅನ್ನೋ ಒಂದು ಪ್ರಾರ್ಥನೆಯನ್ನು ಮಾಡ್ತಾ ಇರುವಂಥದ್ದು. ಇನ್ನು ಪ್ರಾರ್ಥನೆ ಮಾಡಿರುವಂಥ ಅಭಿಮಾನಿಗಳಿದ್ದಾರೆ, ಜೊತೆಗೆ ಪೂಜೆಯನ್ನು ಸಲ್ಲಿಸಿದ್ದಾರೆ. ಸರ್, ಏನು ಹೇಳ್ತೀರಿ, ಇವತ್ತಿನ ಪಂದ್ಯದಲ್ಲಿ ಆರ್ ಸಿ ಬಿ ಗೆಲ್ಲುತ್ತಾ, ಯಾವ ರೀತಿ ವಿಶ್ವಾಸದಲ್ಲಿದ್ದೀರಿ?
ಖಂಡಿತ ನೋಡಿ, ವಿಶ್ವಾಸ ತುಂಬ ಚೆನ್ನಾಗಿದೆ. ಏನು ಹಿಂದೆ ಕುರುಕ್ಷೇತ್ರ ಯುದ್ಧ ಹದಿನೆಂಟು ವರ್ಷ ಹದಿನೆಂಟು ದಿನ ನಡೀತಂತೆ, ಅದೇ ಥರ ಇವತ್ತು ಹದಿನೆಂಟು ವರ್ಷ ಆದಮೇಲೆ ನಮಗೆ R C B match final ಬಂದಿದೆ. ಇವ ಇವತ್ತು ವಿಶೇಷವಾಗಿ ನಾವು ಮಂಡ್ಯದ ನಮ್ಮ ಶಕ್ತಿ ದೇವತೆ ಕಾಳಿಕಾಂಬ ದೇವಸ್ಥಾನದಲ್ಲಿ ವಿಶೇಷ ಪೂಜೆ ಮಾಡಿದ್ದೀವಿ, ಒಂದು ಉರುಳು ಸೇವೆ ಮಾಡಿದ್ದೀವಿ, ಒಂದು ಇಡ್ಗಾಯಿ ನೋಡಿದ್ದೀವಿ ತಾಯಿ ಪಾದಕ್ಕೆ. ಈ ತಾಯಿ ನಮ್ಮ ಆರ್ ಸಿ ಬಿ ತಂಡಕ್ಕೆ ಮೈ ತುಂಬ್ತಾಳೆ. ಇಡೀ ನಮ್ಮ bengaluru ರಾಯಲ್ ಚಾಲೆಂಜ್ ತಂಡಕ್ಕೆ ಮೈ ತುಂಬಿ ನಮ್ಮ ತಾಯಿ ಕಾಳಮ್ಮನೇ ಗೆಲ್ಸ್ಕೊ ಬರ್ತಾಳೆ. ಆ ವಿಶ್ವಾಸ ನಮಗಿದೆ. ಯಾಕೆ ಈ ಮಾತನ್ನು ಹೇಳ್ತಾ ಇದ್ದೀನಿ ಅಂದರೆ, ಇದುವರೆಗೆ ನಾವು ನಮ್ಮ ತಾಯಿನ ಎಷ್ಟೋ ಸಾರಿ ನಂಬಿ ಪೂಜೆ ಮಾಡಿದ್ದೀವಿ, ಯಾವ್ದು ಸಲ ನಮ್ಮ ಕೈ ಬಿಟ್ಟೇ ಇಲ್ಲ. ಈ ಸಾರಿ ನಮ್ಮ ಕೈ ಬಿಡಲ್ಲ. ಆರ್ ಸಿ ಬಿ ತಂಡವನ್ನು ಗೆಲ್ಲಿಸ್ಕೊ ಬರ್ತಾಳೆ. ನಮ್ಗಾಗಲೇ ಗೆದ್ದು ಅಂತ ಹಬ್ಬದ ವಾತಾವರಣ ಕಾಣಿಸ್ತದೆ, ಜಾತ್ರೆ ವಾತಾವರಣ ಕಾಣಿಸ್ತಾ ಇದೆ ನಮ್ಮ ಮಂಡ್ಯ ಜಿಲ್ಲೆಯಲ್ಲಿ. ಬೆಂಗಳೂರಂತೂ ಕೇಳಲೇಬೇಡಿ, ಇಡೀ ಕರ್ನಾಟಕದಲ್ಲಿ bengaluru ರಾಯಲ್ ಚಾಲೆಂಜ್ ಅಭಿಮಾನಿಗಳು ಬೇಜಾನ್ ಜನ ಇದ್ದಾರೆ. ಅವ್ರಿಗೆಲ್ಲ ಒಂದು ಶುಭ ವಾರ್ತೆ ಸಿಕ್ಕೇ ಸಿಗುತ್ತೆ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ.
ಹಾಗಾದರೆ ಈ ಸರಿ ಕಪ್ ನಮ್ಮದೇ
ಪಕ್ಕಾ ಸರ್, ಈ ಸಲ ಕಪ್ ನಮ್ಮದೇ. ಜೈ R C B.
Celebration ready ಆಗಿದ್ದಾರೆ
ಸರ್? ಸೆಲೆಬ್ರೇಷನ್ ರೆಡಿ ಇದೆ, ಸೆಲೆಬ್ರೇಷನ್ ಮಾಡೋದೊಂದು ಬಾಕಿ ಅಷ್ಟೇ.
ಇದಿಷ್ಟು ಆರ್ ಸಿ ಬಿ ಅಭಿಮಾನಿಗಳ ಮಾತಾಗಿರುವಂಥದ್ದು. ಈ ಬಾರಿ ಕಪ್ ಗೆದ್ದೇ ಗೆಲ್ಲುತ್ತೆ, ಈ ಸಲ ಕಪ್ ನಮ್ಮದೇ ನಮ್ಮದೇ ಅನ್ನೋ ಒಂದು ವಿಶ್ವಾಸದ ಮಾತುಗಳನ್ನ ಆಡ್ತಾ ಇದ್ದಾರೆ. ಕ್ಯಾಮ್ರಾಮನ್ ಇನ್ನೊಂದು ಜೊತೆ Anand, Republic Kannada, Mandya. R C B cup ಗೆಲ್ಲಬೇಕು ಅನ್ನೋದು ಹದಿನೆಂಟು ವರ್ಷಗಳ ಕನಸು. ಆ ಕನಸು ಈಡೇರೋದಕ್ಕೆ ಇನ್ನೊಂದೇ ಮೆಟ್ಲು. ಇವತ್ತು ನಡೆಯುವಂಥ ಫೈನಲ್ ಪಂದ್ಯದಲ್ಲಿ ಆರ್ ಸಿ ಬಿ ಗೆಲ್ಲಬೇಕು ಅನ್ನೋದು ಆರ್ ಸಿ ಬಿ ಅಭಿಮಾನಿಗಳ ಒಂದು ಕನಸು. ಈ ಕನಸು ಈಡೇರಿಸೋದಕ್ಕೆ ಈಗಾಗಲೇ ಪ್ರಾರ್ಥನೆ ಕೂಡ ಆರಂಭ ಆಗಿರುವಂಥದ್ದು. ಮಂಡ್ಯದಲ್ಲೂ ಕೂಡ ವಿಶೇಷ ಪೂಜೆಯನ್ನು ಸಲ್ಲಿಸಲಾಗ್ತಾ ಇದೆ. ಏನು ಮಂಡ್ಯದ ಶಕ್ತಿ ದೇವತೆ ಕಾಳಿಕಾಂಬ ದೇವಸ್ಥಾನದಲ್ಲಿ ವಿಶೇಷ ಪೂಜೆಯನ್ನು ಸಲ್ಲಿಸಿ ಉರುಳು ಸೇವೆಯನ್ನು ಮಾಡಿದ್ದಾರೆ. ಈ ಬಾರಿ ಆದರೂ ಕೂಡ ಕಪ್ ಗೆಲ್ಲಬೇಕು ಆರ್ ಸಿ ಬಿ ಅನ್ನೋ ಒಂದು ಪ್ರಾರ್ಥನೆಯನ್ನು ಮಾಡ್ತಾ ಇರುವಂಥದ್ದು. ಇನ್ನು ಪ್ರಾರ್ಥನೆ ಮಾಡಿರುವಂಥ ಅಭಿಮಾನಿಗಳಿದ್ದಾರೆ, ಜೊತೆಗೆ ಪೂಜೆಯನ್ನು ಸಲ್ಲಿಸಿದ್ದಾರೆ. ಸರ್, ಏನು ಹೇಳ್ತೀರಿ, ಇವತ್ತಿನ ಪಂದ್ಯದಲ್ಲಿ ಆರ್ ಸಿ ಬಿ ಗೆಲ್ಲುತ್ತಾ, ಯಾವ ರೀತಿ ವಿಶ್ವಾಸದಲ್ಲಿದ್ದೀರಿ?
ಖಂಡಿತ ನೋಡಿ, ವಿಶ್ವಾಸ ತುಂಬ ಚೆನ್ನಾಗಿದೆ. ಏನು ಹಿಂದೆ ಕುರುಕ್ಷೇತ್ರ ಯುದ್ಧ ಹದಿನೆಂಟು ವರ್ಷ ಹದಿನೆಂಟು ದಿನ ನಡೀತಂತೆ, ಅದೇ ಥರ ಇವತ್ತು ಹದಿನೆಂಟು ವರ್ಷ ಆದಮೇಲೆ ನಮಗೆ R C B match final ಬಂದಿದೆ. ಇವ ಇವತ್ತು ವಿಶೇಷವಾಗಿ ನಾವು ಮಂಡ್ಯದ ನಮ್ಮ ಶಕ್ತಿ ದೇವತೆ ಕಾಳಿಕಾಂಬ ದೇವಸ್ಥಾನದಲ್ಲಿ ವಿಶೇಷ ಪೂಜೆ ಮಾಡಿದ್ದೀವಿ, ಒಂದು ಉರುಳು ಸೇವೆ ಮಾಡಿದ್ದೀವಿ, ಒಂದು ಇಡ್ಗಾಯಿ ನೋಡಿದ್ದೀವಿ ತಾಯಿ ಪಾದಕ್ಕೆ. ಈ ತಾಯಿ ನಮ್ಮ ಆರ್ ಸಿ ಬಿ ತಂಡಕ್ಕೆ ಮೈ ತುಂಬ್ತಾಳೆ. ಇಡೀ ನಮ್ಮ bengaluru ರಾಯಲ್ ಚಾಲೆಂಜ್ ತಂಡಕ್ಕೆ ಮೈ ತುಂಬಿ ನಮ್ಮ ತಾಯಿ ಕಾಳಮ್ಮನೇ ಗೆಲ್ಸ್ಕೊ ಬರ್ತಾಳೆ. ಆ ವಿಶ್ವಾಸ ನಮಗಿದೆ. ಯಾಕೆ ಈ ಮಾತನ್ನು ಹೇಳ್ತಾ ಇದ್ದೀನಿ ಅಂದರೆ, ಇದುವರೆಗೆ ನಾವು ನಮ್ಮ ತಾಯಿನ ಎಷ್ಟೋ ಸಾರಿ ನಂಬಿ ಪೂಜೆ ಮಾಡಿದ್ದೀವಿ, ಯಾವ್ದು ಸಲ ನಮ್ಮ ಕೈ ಬಿಟ್ಟೇ ಇಲ್ಲ. ಈ ಸಾರಿ ನಮ್ಮ ಕೈ ಬಿಡಲ್ಲ. ಆರ್ ಸಿ ಬಿ ತಂಡವನ್ನು ಗೆಲ್ಲಿಸ್ಕೊ ಬರ್ತಾಳೆ. ನಮ್ಗಾಗಲೇ ಗೆದ್ದು ಅಂತ ಹಬ್ಬದ ವಾತಾವರಣ ಕಾಣಿಸ್ತದೆ, ಜಾತ್ರೆ ವಾತಾವರಣ ಕಾಣಿಸ್ತಾ ಇದೆ ನಮ್ಮ ಮಂಡ್ಯ ಜಿಲ್ಲೆಯಲ್ಲಿ. ಬೆಂಗಳೂರಂತೂ ಕೇಳಲೇಬೇಡಿ, ಇಡೀ ಕರ್ನಾಟಕದಲ್ಲಿ bengaluru ರಾಯಲ್ ಚಾಲೆಂಜ್ ಅಭಿಮಾನಿಗಳು ಬೇಜಾನ್ ಜನ ಇದ್ದಾರೆ. ಅವ್ರಿಗೆಲ್ಲ ಒಂದು ಶುಭ ವಾರ್ತೆ ಸಿಕ್ಕೇ ಸಿಗುತ್ತೆ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ.
ಹಾಗಾದರೆ ಈ ಸರಿ ಕಪ್ ನಮ್ಮದೇ.
ಪಕ್ಕಾ ಸರ್, ಈ ಸಲ ಕಪ್ ನಮ್ಮದೇ. ಜೈ R C B.
Celebration ready ಆಗಿದ್ದಾರೆ?
Sir, celebration ready ಇದೆ, ಸೆಲೆಬ್ರೇಷನ್ ಮಾಡೋದೊಂದು ಬಾಕಿ ಅಷ್ಟೇ.
ಇದಿಷ್ಟು ಆರ್ ಸಿ ಬಿ ಅಭಿಮಾನಿಗಳ ಮಾತಾಗಿರುವಂಥದ್ದು. ಈ ಬಾರಿ ಕಪ್ ಗೆದ್ದೇ ಗೆಲ್ಲುತ್ತೆ, ಈ ಸಲ ಕಪ್ ನಂದೇ ನಮ್ಮದೇ ಅನ್ನೋ ಒಂದು ವಿಶ್ವಾಸದ ಮಾತುಗಳನ್ನ ಆಡ್ತಾ ಇದ್ದಾರೆ. ಕ್ಯಾಮ್ರಾಮನ್ ಇನ್ನೊಂದು ಜೊತೆ Anand, Republic Kannada, Mandya. R C B cup ಗೆಲ್ಲಬೇಕು ಅನ್ನೋದು ಹದಿನೆಂಟು ವರ್ಷಗಳ ಕನಸು. ಆ ಕನಸು ಈಡೇರೋದಕ್ಕೆ ಇನ್ನೊಂದೇ ಮೆಟ್ಲು. ಇವತ್ತು ನಡೆಯುವಂಥ ಫೈನಲ್ ಪಂದ್ಯದಲ್ಲಿ ಆರ್ ಸಿ ಬಿ ಗೆಲ್ಲಬೇಕು ಅನ್ನೋದು ಆರ್ ಸಿ ಬಿ ಅಭಿಮಾನಿಗಳ ಒಂದು ಕನಸು. ಈ ಕನಸು ಈಡೇರಿಸೋದಕ್ಕೆ ಈಗಾಗಲೇ ಪ್ರಾರ್ಥನೆ ಕೂಡ ಆರಂಭ ಆಗಿರುವಂಥದ್ದು. ಮಂಡ್ಯದಲ್ಲೂ ಕೂಡ ವಿಶೇಷ ಪೂಜೆಯನ್ನು ಸಲ್ಲಿಸಲಾಗ್ತಾ ಇದೆ. ಏನು ಮಂಡ್ಯದ ಶಕ್ತಿ ದೇವತೆ ಕಾಳಿಕಾಂಬ ದೇವಸ್ಥಾನದಲ್ಲಿ ವಿಶೇಷ ಪೂಜೆಯನ್ನು ಸಲ್ಲಿಸಿ ಉರುಳು ಸೇವೆಯನ್ನು ಮಾಡಿದ್ದಾರೆ. ಈ ಬಾರಿ ಆದರೂ ಕೂಡ ಕಪ್ ಗೆಲ್ಲಬೇಕು ಆರ್ ಸಿ ಬಿ ಅನ್ನೋ ಒಂದು ಪ್ರಾರ್ಥನೆಯನ್ನು ಮಾಡ್ತಾ ಇರುವಂಥದ್ದು. ಇನ್ನು ಪ್ರಾರ್ಥನೆ ಮಾಡಿರುವಂಥ ಅಭಿಮಾನಿಗಳಿದ್ದಾರೆ, ಜೊತೆಗೆ ಪೂಜೆಯನ್ನು ಸಲ್ಲಿಸಿದ್ದಾರೆ. ಸರ್, ಏನು ಹೇಳ್ತೀರಿ, ಇವತ್ತಿನ ಪಂದ್ಯದಲ್ಲಿ ಆರ್ ಸಿ ಬಿ ಗೆಲ್ಲುತ್ತಾ, ಯಾವ ರೀತಿ ವಿಶ್ವಾಸದಲ್ಲಿದ್ದೀರಿ?
ಖಂಡಿತ ನೋಡಿ, ವಿಶ್ವಾಸ ತುಂಬ ಚೆನ್ನಾಗಿದೆ. ಏನು ಹಿಂದೆ ಕುರುಕ್ಷೇತ್ರ ಯುದ್ಧ ಹದಿನೆಂಟು ವರ್ಷ ಹದಿನೆಂಟು ದಿನ ನಡೀತಂತೆ, ಅದೇ ಥರ ಇವತ್ತು ಹದಿನೆಂಟು ವರ್ಷ ಆದಮೇಲೆ ನಮಗೆ R C B match final ಬಂದಿದೆ. ಇವ ಇವತ್ತು ವಿಶೇಷವಾಗಿ ನಾವು ಮಂಡ್ಯದ ನಮ್ಮ ಶಕ್ತಿ ದೇವತೆ ಕಾಳಿಕಾಂಬ ದೇವಸ್ಥಾನದಲ್ಲಿ ವಿಶೇಷ ಪೂಜೆ ಮಾಡಿದ್ದೀವಿ, ಒಂದು ಉರುಳು ಸೇವೆ ಮಾಡಿದ್ದೀವಿ, ಒಂದು ಇಡ್ಗಾಯಿ ನೋಡಿದ್ದೀವಿ ತಾಯಿ ಪಾದಕ್ಕೆ. ಈ ತಾಯಿ ನಮ್ಮ ಆರ್ ಸಿ ಬಿ ತಂಡಕ್ಕೆ ಮೈ ತುಂಬ್ತಾಳೆ. ಇಡೀ ನಮ್ಮ bengaluru ರಾಯಲ್ ಚಾಲೆಂಜ್ ತಂಡಕ್ಕೆ ಮೈ ತುಂಬಿ ನಮ್ಮ ತಾಯಿ ಕಾಳಮ್ಮನೇ ಗೆಲ್ಸ್ಕೊ ಬರ್ತಾಳೆ. ಆ ವಿಶ್ವಾಸ ನಮಗಿದೆ. ಯಾಕೆ ಈ ಮಾತನ್ನು ಹೇಳ್ತಾ ಇದ್ದೀನಿ ಅಂದರೆ, ಇದುವರೆಗೆ ನಾವು ನಮ್ಮ ತಾಯಿನ ಎಷ್ಟೋ ಸಾರಿ ನಂಬಿ ಪೂಜೆ ಮಾಡಿದ್ದೀವಿ, ಯಾವ್ದು ಸಲ ನಮ್ಮ ಕೈ ಬಿಟ್ಟೇ ಇಲ್ಲ. ಈ ಸಾರಿ ನಮ್ಮ ಕೈ ಬಿಡಲ್ಲ. ಆರ್ ಸಿ ಬಿ ತಂಡವನ್ನು ಗೆಲ್ಲಿಸ್ಕೊ ಬರ್ತಾಳೆ. ನಮ್ಗಾಗಲೇ ಗೆದ್ದು ಅಂತ ಹಬ್ಬದ ವಾತಾವರಣ ಕಾಣಿಸ್ತದೆ, ಜಾತ್ರೆ ವಾತಾವರಣ ಕಾಣಿಸ್ತಾ ಇದೆ ನಮ್ಮ ಮಂಡ್ಯ ಜಿಲ್ಲೆಯಲ್ಲಿ. ಬೆಂಗಳೂರಂತೂ ಕೇಳಲೇಬೇಡಿ, ಇಡೀ ಕರ್ನಾಟಕದಲ್ಲಿ bengaluru ರಾಯಲ್ ಚಾಲೆಂಜ್ ಅಭಿಮಾನಿಗಳು ಬೇಜಾನ್ ಜನ ಇದ್ದಾರೆ. ಅವ್ರಿಗೆಲ್ಲ ಒಂದು ಶುಭ ವಾರ್ತೆ ಸಿಕ್ಕೇ ಸಿಗುತ್ತೆ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ.
ಹಾಗಾದರೆ ಈ ಸರಿ ಕಪ್ ನಮ್ಮದೇ.
ಪಕ್ಕಾ ಸರ್, ಈ ಸಲ ಕಪ್ ನಮ್ಮದೇ. ಜೈ R C B.
Celebration ready ಆಗಿದ್ದಾರೆ?
Sir, celebration ready ಇದೆ, ಸೆಲೆಬ್ರೇಷನ್ ಮಾಡೋದೊಂದು ಬಾಕಿ ಅಷ್ಟೇ.
ಇದಿಷ್ಟು ಆರ್ ಸಿ ಬಿ ಅಭಿಮಾನಿಗಳ ಮಾತಾಗಿರುವಂಥದ್ದು. ಈ ಬಾರಿ ಕಪ್ ಗೆದ್ದೇ ಗೆಲ್ಲುತ್ತೆ, ಈ ಸಲ ಕಪ್ ನಂದೇ ನಮ್ಮದೇ ಅನ್ನೋ ಒಂದು ವಿಶ್ವಾಸದ ಮಾತುಗಳನ್ನ ಆಡ್ತಾ ಇದ್ದಾರೆ. ಕ್ಯಾಮ್ರಾಮನ್ ಇನ್ನೊಂದು ಜೊತೆ Anand, Republic Kannada, Mandya. R C B cup ಗೆಲ್ಲಬೇಕು ಅನ್ನೋದು ಹದಿನೆಂಟು ವರ್ಷಗಳ ಕನಸು. ಆ ಕನಸು ಈಡೇರೋದಕ್ಕೆ ಇನ್ನೊಂದೇ ಮೆಟ್ಲು. ಇವತ್ತು ನಡೆಯುವಂಥ ಫೈನಲ್ ಪಂದ್ಯದಲ್ಲಿ ಆರ್ ಸಿ ಬಿ ಗೆಲ್ಲಬೇಕು ಅನ್ನೋದು ಆರ್ ಸಿ ಬಿ ಅಭಿಮಾನಿಗಳ ಒಂದು ಕನಸು. ಈ ಕನಸು ಈಡೇರಿಸೋದಕ್ಕೆ ಈಗಾಗಲೇ ಪ್ರಾರ್ಥನೆ ಕೂಡ ಆರಂಭ ಆಗಿರುವಂಥದ್ದು. ಮಂಡ್ಯದಲ್ಲೂ ಕೂಡ ವಿಶೇಷ ಪೂಜೆಯನ್ನು ಸಲ್ಲಿಸಲಾಗ್ತಾ ಇದೆ. ಏನು ಮಂಡ್ಯದ ಶಕ್ತಿ ದೇವತೆ ಕಾಳಿಕಾಂಬ ದೇವಸ್ಥಾನದಲ್ಲಿ ವಿಶೇಷ ಪೂಜೆಯನ್ನು ಸಲ್ಲಿಸಿ ಉರುಳು ಸೇವೆಯನ್ನು ಮಾಡಿದ್ದಾರೆ. ಈ ಬಾರಿ ಆದರೂ ಕೂಡ ಕಪ್ ಗೆಲ್ಲಬೇಕು ಆರ್ ಸಿ ಬಿ ಅನ್ನೋ ಒಂದು ಪ್ರಾರ್ಥನೆಯನ್ನು ಮಾಡ್ತಾ ಇರುವಂಥದ್ದು. ಇನ್ನು ಪ್ರಾರ್ಥನೆ ಮಾಡಿರುವಂಥ ಅಭಿಮಾನಿಗಳಿದ್ದಾರೆ, ಜೊತೆಗೆ ಪೂಜೆಯನ್ನು ಸಲ್ಲಿಸಿದ್ದಾರೆ. ಸರ್, ಏನು ಹೇಳ್ತೀರಿ, ಇವತ್ತಿನ ಪಂದ್ಯದಲ್ಲಿ ಆರ್ ಸಿ ಬಿ ಗೆಲ್ಲುತ್ತಾ, ಯಾವ ರೀತಿ ವಿಶ್ವಾಸದಲ್ಲಿದ್ದೀರಿ?
ಖಂಡಿತ ನೋಡಿ, ವಿಶ್ವಾಸ ತುಂಬ ಚೆನ್ನಾಗಿದೆ. ಏನು ಹಿಂದೆ ಕುರುಕ್ಷೇತ್ರ ಯುದ್ಧ ಹದಿನೆಂಟು ವರ್ಷ ಹದಿನೆಂಟು ದಿನ ನಡೀತಂತೆ, ಅದೇ ಥರ ಇವತ್ತು ಹದಿನೆಂಟು ವರ್ಷ ಆದಮೇಲೆ ನಮಗೆ R C B match final ಬಂದಿದೆ. ಇವ ಇವತ್ತು ವಿಶೇಷವಾಗಿ ನಾವು ಮಂಡ್ಯದ ನಮ್ಮ ಶಕ್ತಿ ದೇವತೆ ಕಾಳಿಕಾಂಬ ದೇವಸ್ಥಾನದಲ್ಲಿ ವಿಶೇಷ ಪೂಜೆ ಮಾಡಿದ್ದೀವಿ, ಒಂದು ಉರುಳು ಸೇವೆ ಮಾಡಿದ್ದೀವಿ, ಒಂದು ಇಡ್ಗಾಯಿ ನೋಡಿದ್ದೀವಿ ತಾಯಿ ಪಾದಕ್ಕೆ. ಈ ತಾಯಿ ನಮ್ಮ ಆರ್ ಸಿ ಬಿ ತಂಡಕ್ಕೆ ಮೈ ತುಂಬ್ತಾಳೆ. ಇಡೀ ನಮ್ಮ bengaluru ರಾಯಲ್ ಚಾಲೆಂಜ್ ತಂಡಕ್ಕೆ ಮೈ ತುಂಬಿ ನಮ್ಮ ತಾಯಿ ಕಾಳಮ್ಮನೇ ಗೆಲ್ಸ್ಕೊ ಬರ್ತಾಳೆ. ಆ ವಿಶ್ವಾಸ ನಮಗಿದೆ. ಯಾಕೆ ಈ ಮಾತನ್ನು ಹೇಳ್ತಾ ಇದ್ದೀನಿ ಅಂದರೆ, ಇದುವರೆಗೆ ನಾವು ನಮ್ಮ ತಾಯಿನ ಎಷ್ಟೋ ಸಾರಿ ನಂಬಿ ಪೂಜೆ ಮಾಡಿದ್ದೀವಿ, ಯಾವ್ದು ಸಲ ನಮ್ಮ ಕೈ ಬಿಟ್ಟೇ ಇಲ್ಲ. ಈ ಸಾರಿ ನಮ್ಮ ಕೈ ಬಿಡಲ್ಲ. ಆರ್ ಸಿ ಬಿ ತಂಡವನ್ನು ಗೆಲ್ಲಿಸ್ಕೊ ಬರ್ತಾಳೆ. ನಮ್ಗಾಗಲೇ ಗೆದ್ದು ಅಂತ ಹಬ್ಬದ ವಾತಾವರಣ ಕಾಣಿಸ್ತದೆ, ಜಾತ್ರೆ ವಾತಾವರಣ ಕಾಣಿಸ್ತಾ ಇದೆ ನಮ್ಮ ಮಂಡ್ಯ ಜಿಲ್ಲೆಯಲ್ಲಿ. ಬೆಂಗಳೂರಂತೂ ಕೇಳಲೇಬೇಡಿ, ಇಡೀ ಕರ್ನಾಟಕದಲ್ಲಿ bengaluru ರಾಯಲ್ ಚಾಲೆಂಜ್ ಅಭಿಮಾನಿಗಳು ಬೇಜಾನ್ ಜನ ಇದ್ದಾರೆ. ಅವ್ರಿಗೆಲ್ಲ ಒಂದು ಶುಭ ವಾರ್ತೆ ಸಿಕ್ಕೇ ಸಿಗುತ್ತೆ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ.
ಹಾಗಾದರೆ ಈ ಸರಿ ಕಪ್ ನಮ್ಮದೇ.
ಪಕ್ಕಾ ಸರ್, ಈ ಸಲ ಕಪ್ ನಮ್ಮದೇ. ಜೈ R C B.
Celebration ready ಆಗಿದ್ದಾರೆ?
Sir, celebration ready ಇದೆ, ಸೆಲೆಬ್ರೇಷನ್ ಮಾಡೋದೊಂದು ಬಾಕಿ ಅಷ್ಟೇ.
ಇದಿಷ್ಟು ಆರ್ ಸಿ ಬಿ ಅಭಿಮಾನಿಗಳ ಮಾತಾಗಿರುವಂಥದ್ದು. ಈ ಬಾರಿ ಕಪ್ ಗೆದ್ದೇ ಗೆಲ್ಲುತ್ತೆ, ಈ ಸಲ ಕಪ್ ನಂದೇ ನಮ್ಮದೇ ಅನ್ನೋ ಒಂದು ವಿಶ್ವಾಸದ ಮಾತುಗಳನ್ನ ಆಡ್ತಾ ಇದ್ದಾರೆ. ಕ್ಯಾಮ್ರಾಮನ್ ಇನ್ನೊಂದು ಜೊತೆ Anand, Republic Kannada, Mandya. R C B cup ಗೆಲ್ಲಬೇಕು ಅನ್ನೋದು ಹದಿನೆಂಟು ವರ್ಷಗಳ ಕನಸು. ಆ ಕನಸು ಈಡೇರೋದಕ್ಕೆ ಇನ್ನೊಂದೇ ಮೆಟ್ಲು. ಇವತ್ತು ನಡೆಯುವಂಥ ಫೈನಲ್ ಪಂದ್ಯದಲ್ಲಿ ಆರ್ ಸಿ ಬಿ ಗೆಲ್ಲಬೇಕು ಅನ್ನೋದು ಆರ್ ಸಿ ಬಿ ಅಭಿಮಾನಿಗಳ ಒಂದು ಕನಸು. ಈ ಕನಸು ಈಡೇರಿಸೋದಕ್ಕೆ ಈಗಾಗಲೇ ಪ್ರಾರ್ಥನೆ ಕೂಡ ಆರಂಭ ಆಗಿರುವಂಥದ್ದು. ಮಂಡ್ಯದಲ್ಲೂ ಕೂಡ ವಿಶೇಷ ಪೂಜೆಯನ್ನು ಸಲ್ಲಿಸಲಾಗ್ತಾ ಇದೆ. ಏನು ಮಂಡ್ಯದ ಶಕ್ತಿ ದೇವತೆ ಕಾಳಿಕಾಂಬ ದೇವಸ್ಥಾನದಲ್ಲಿ ವಿಶೇಷ ಪೂಜೆಯನ್ನು ಸಲ್ಲಿಸಿ ಉರುಳು ಸೇವೆಯನ್ನು ಮಾಡಿದ್ದಾರೆ. ಈ ಬಾರಿ ಆದರೂ ಕೂಡ ಕಪ್ ಗೆಲ್ಲಬೇಕು ಆರ್ ಸಿ ಬಿ ಅನ್ನೋ ಒಂದು ಪ್ರಾರ್ಥನೆಯನ್ನು ಮಾಡ್ತಾ ಇರುವಂಥದ್ದು. ಇನ್ನು ಪ್ರಾರ್ಥನೆ ಮಾಡಿರುವಂಥ ಅಭಿಮಾನಿಗಳಿದ್ದಾರೆ, ಜೊತೆಗೆ ಪೂಜೆಯನ್ನು ಸಲ್ಲಿಸಿದ್ದಾರೆ. ಸರ್, ಏನು ಹೇಳ್ತೀರಿ, ಇವತ್ತಿನ ಪಂದ್ಯದಲ್ಲಿ ಆರ್ ಸಿ ಬಿ ಗೆಲ್ಲುತ್ತಾ, ಯಾವ ರೀತಿ ವಿಶ್ವಾಸದಲ್ಲಿದ್ದೀರಿ?
ಖಂಡಿತ ನೋಡಿ, ವಿಶ್ವಾಸ ತುಂಬ ಚೆನ್ನಾಗಿದೆ. ಏನು ಹಿಂದೆ ಕುರುಕ್ಷೇತ್ರ ಯುದ್ಧ ಹದಿನೆಂಟು ವರ್ಷ ಹದಿನೆಂಟು ದಿನ ನಡೀತಂತೆ, ಅದೇ ಥರ ಇವತ್ತು ಹದಿನೆಂಟು ವರ್ಷ ಆದಮೇಲೆ ನಮಗೆ R C B match final ಬಂದಿದೆ. ಇವ ಇವತ್ತು ವಿಶೇಷವಾಗಿ ನಾವು ಮಂಡ್ಯದ ನಮ್ಮ ಶಕ್ತಿ ದೇವತೆ ಕಾಳಿಕಾಂಬ ದೇವಸ್ಥಾನದಲ್ಲಿ ವಿಶೇಷ ಪೂಜೆ ಮಾಡಿದ್ದೀವಿ, ಒಂದು ಉರುಳು ಸೇವೆ ಮಾಡಿದ್ದೀವಿ, ಒಂದು ಇಡ್ಗಾಯಿ ನೋಡಿದ್ದೀವಿ ತಾಯಿ ಪಾದಕ್ಕೆ. ಈ ತಾಯಿ ನಮ್ಮ ಆರ್ ಸಿ ಬಿ ತಂಡಕ್ಕೆ ಮೈ ತುಂಬ್ತಾಳೆ. ಇಡೀ ನಮ್ಮ bengaluru ರಾಯಲ್ ಚಾಲೆಂಜ್ ತಂಡಕ್ಕೆ ಮೈ ತುಂಬಿ ನಮ್ಮ ತಾಯಿ ಕಾಳಮ್ಮನೇ ಗೆಲ್ಸ್ಕೊ ಬರ್ತಾಳೆ. ಆ ವಿಶ್ವಾಸ ನಮಗಿದೆ. ಯಾಕೆ ಈ ಮಾತನ್ನು ಹೇಳ್ತಾ ಇದ್ದೀನಿ ಅಂದರೆ, ಇದುವರೆಗೆ ನಾವು ನಮ್ಮ ತಾಯಿನ ಎಷ್ಟೋ ಸಾರಿ ನಂಬಿ ಪೂಜೆ ಮಾಡಿದ್ದೀವಿ, ಯಾವ್ದು ಸಲ ನಮ್ಮ ಕೈ ಬಿಟ್ಟೇ ಇಲ್ಲ. ಈ ಸಾರಿ ನಮ್ಮ ಕೈ ಬಿಡಲ್ಲ. ಆರ್ ಸಿ ಬಿ ತಂಡವನ್ನು ಗೆಲ್ಲಿಸ್ಕೊ ಬರ್ತಾಳೆ. ನಮ್ಗಾಗಲೇ ಗೆದ್ದು ಅಂತ ಹಬ್ಬದ ವಾತಾವರಣ ಕಾಣಿಸ್ತದೆ, ಜಾತ್ರೆ ವಾತಾವರಣ ಕಾಣಿಸ್ತಾ ಇದೆ ನಮ್ಮ ಮಂಡ್ಯ ಜಿಲ್ಲೆಯಲ್ಲಿ. ಬೆಂಗಳೂರಂತೂ ಕೇಳಲೇಬೇಡಿ, ಇಡೀ ಕರ್ನಾಟಕದಲ್ಲಿ bengaluru ರಾಯಲ್ ಚಾಲೆಂಜ್ ಅಭಿಮಾನಿಗಳು ಬೇಜಾನ್ ಜನ ಇದ್ದಾರೆ. ಅವ್ರಿಗೆಲ್ಲ ಒಂದು ಶುಭ ವಾರ್ತೆ ಸಿಕ್ಕೇ ಸಿಗುತ್ತೆ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ.
ಹಾಗಾದರೆ ಈ ಸರಿ ಕಪ್ ನಮ್ಮದೇ.
ಪಕ್ಕಾ ಸರ್, ಈ ಸಲ ಕಪ್ ನಮ್ಮದೇ. ಜೈ R C B.
Celebration ready ಆಗಿದ್ದಾರೆ?
Sir, celebration ready ಇದೆ, ಸೆಲೆಬ್ರೇಷನ್ ಮಾಡೋದೊಂದು ಬಾಕಿ ಅಷ್ಟೇ.
ಇದಿಷ್ಟು ಆರ್ ಸಿ ಬಿ ಅಭಿಮಾನಿಗಳ ಮಾತಾಗಿರುವಂಥದ್ದು. ಈ ಬಾರಿ ಕಪ್ ಗೆದ್ದೇ ಗೆಲ್ಲುತ್ತೆ, ಈ ಸಲ ಕಪ್ ನಂದೇ ನಮ್ಮದೇ ಅನ್ನೋ ಒಂದು ವಿಶ್ವಾಸದ ಮಾತುಗಳನ್ನ ಆಡ್ತಾ ಇದ್ದಾರೆ. ಕ್ಯಾಮ್ರಾಮನ್ ಇನ್ನೊಂದು ಜೊತೆ ಆನಂದ್, Republic Kannada, ಮಂಡ್ಯ.